ಬಂದಿಲ್ಲ ಅದಕ್ಕೆ ಕರ್ಕೊಂಡು ಏನಮ್ಮ ಅಂದ್ರೆ ನೀನ್ ಮನೆಗೆ ಹೋಗೋ ಊಟ ಮಾಡ್ತಾರೆ ಅಂತ ಅನ್ನೋರು. ಇಲ್ಲಿಂದ ಹೋದೊಂದು ಹಾಫ್ ಅನ್ ಅವರ್ಗೆ ಊಟ ಮಾಡೋರೆ. ಈಗ ಜಸ್ಟ್ ಒಂದು 20 ತಿಂಗಳಾಗಿತ್ತಷ್ಟೇ. ಅಮ್ಮನ ಹತ್ರ ಬಂದು ಕೇಳ್ಕೊಂಡು ಹಿಂಗೆ ಅಮ್ಮ ಆಯ್ತಲ್ಲ, ನನ್ ಸಾಯಿ ಸುಚ್ಚಿಗೆ ಬಂದವ್ರೆ ಹಿಂಗ್ ಮಾಡ್ಲಿ ಅಂತಂದೆ. ಇವತ್ತಿಗೂ ಬನ್ನಿ, ಅವ್ರು ಇಷ್ಟಪ್ಪನ ಅಷ್ಟಪ್ಪನ ಊಟ ಮಾಡ್ಕೊಂಡು ನಾರ್ಮಲ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಭವತಾರಿಣಿ ತ್ರೈಲೋಕ್ಯ ಮಾತೆ.
ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ V1 ಸುದ್ದಿವಾಹಿನಿಗೆ ನಿಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ, ಇಲ್ಲಿ ನಮ್ಮ ಗುರುಗಳ ಹತ್ರ ಇಲ್ಲಿನ ದೇವಸ್ಥಾನ ಹೇಗೆ ನೆಲೆಗೊಂಡ್ತು, ಅಮ್ಮನವ್ರು ಹೇಗೆ ಬಂದ್ರು, ಎಷ್ಟು ವರ್ಷದಿಂದ ಇದೆ ಈ ದೇವಸ್ಥಾನ ಅಂತ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಇಲ್ಲಿ ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ ಮತ್ತೆ ಹೇಗೆ ಅಮ್ಮನವರು ಇಲ್ಲಿ ಬಂದು ನೆಲೆಗೊಂಡ್ರು ಅದನ್ನ ಸ್ವಲ್ಪ ತಿಳಿಸ್ಕೊಡಿ.
ಇಲ್ಲಿ ಅಮ್ಮ ಮೊದಲು ಬಂದು ನೆಲೆಗೊಂಡದ್ದು ನಮ್ಮ ತಾತವ್ರ ಮುಖಾಂತರ. ನಮ್ಮ ತಾತವರು ಮೊದಲು ಚಣಪನದೊಡ್ಡಿ ಅನ್ನೋ ಒಂದು ಊರಲ್ಲಿ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ, ಪೂಜೆಗೆ ಹಂಗೆ ಭಕ್ತರಂಗೆ ಹೋಗ್ತಿದ್ದಂಗೆ, ಭಕ್ತರಂಗೆ ಹೋಗ್ತಿದ್ದಾಗ ಅಮ್ಮ ಅಲ್ಲಿಂದ ನಾನು 7 ವರ್ಷ ಹಬ್ಬ ಮಾಡಪ್ಪ ಇಲ್ಲಿ ನನಗೆ ಅಂತ ಅಮ್ಮ ಅಂದಂಗೆ. ಆ 7 ವರ್ಷ ಹಬ್ಬ ಮಾಡಾದ್ಮೇಲೆ ಅಮ್ಮ ನಮ್ಮ ತಾತನ ಜೊತೆ ಅವರ ಜೊತೆಯಲ್ಲಿ ಅವ್ರ ಅಕ್ಕ ಒಂದು ಅವರ ಜೊತೆಲಿ ಆ ದೊಡ್ಡಿಯಿಂದ ಈ ಅಮ್ಮನಿಗೆ ಈ ಊರಿಗೆ ಗುತ್ಲಿಗೆ ನಾನು ಬರ್ತೀನಿ, ಇನ್ಮೇಲೆ ನಾನು ಇಲ್ಲಿರಲ್ಲ ಅಂತ ಅಮ್ಮ ದೀಪಾವಳಿ ಅಮಾವಾಸ್ಯೆಯಲ್ಲಿ ಜಿಡಿ ಮಲೆಯಲ್ಲಿ ಅಮ್ಮ ಬಂದಂಗೆ ಒಂದು ಕಳಸದ ಮೇಲೆ, ಆ ಕಳಶ ದೀಪದ ಮುಖಾಂತರನೇ ಅಮ್ಮ ಇಲ್ಲಿ ಬಂದ್ಲು ಅಂತ ವಾಡಿಕೆ. ಅಲ್ಲಿಂದ ಕರ್ಕೊಂಡು ನಮ್ಮ ತಾತ ಇಲ್ಲಿ ಕೊಂಡಿಸ್ಕೊಂಡು ಪೂಜೆ ಮಾಡಿ, ನಮ್ಮ ತಾತ ಅವ್ರ ಅಕ್ಕ ಎಲ್ಲ ಅವ್ರ ತಾಯಿಯವರೆಲ್ಲ ಸೇರಿ 3 ಜನ ಪೂಜೆ ಮಾಡಿ ಬಂದಂಗೆ. ಅವ್ರ ಪೂಜೆ ಆದ್ಮೇಲೆ ನಾನೀಗ 16 ವರ್ಷದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಿ.
ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಅವತ್ತಿಂದ ಇವತ್ತಿನವರೆಗೂ ಪೂಜೆ ನಿಲ್ಲಿಲ್ಲ. ಪೂಜೆ
ನಿಂತಿಲ್ಲ, ಮಧ್ಯದಲ್ಲಿ 4 ವರ್ಷ ನಿಂತೋಗಿತ್ತು. ಅದಾದ್ಮೇಲೆ ಮತ್ತೆ ಪೂಜೆ ಸ್ಟಾರ್ಟ್ ಆಯ್ತು.
ಅಂದ್ರೆ ಇದೇ ತರ ಪ್ರೊಸೀಜರ್ ಇತ್ತು ಅವಾಗ್ಲೂನು? ಅಂದ್ರೆ ಪೂಜೆ ದಿನನಿತ್ಯ ಪೂಜೆ ಆಗೋದಾಗ್ಲಿ?
ಅವಾಗ್ಲೂ ಇದೇ ರೀತಿ ಪೂಜೆ ಇತ್ತು. ಆದ್ರೆ ಬಸಪ್ಪ ಇರಲಿಲ್ಲ. ಈಗ ಬಸಪ್ಪ ಬಂದು 16 ವರ್ಷದಿಂದ ಬಸಪ್ಪ ನಡೀತಾ ಇದೆ.
ಹೊಸಪ್ಪ ಇದ್ದಾರೆ.
ಅವಾಗ್ಲೂ ಮಂಗಳವಾರ, ಶುಕ್ರವಾರ, ಭಾನುವಾರ ಪ್ರಶ್ನೆ ಇತ್ತು. ಅವಾಗ್ಲೂ ಹೆಂಗ್ ಪ್ರಶ್ನೆ ನಡೀತಾ ಇದೆ, ಪೂಜೆ ನಡೀತಾ ಐತೆ ಆಗಿತ್ತು. ಇದೆಲ್ಲ 16 ವರ್ಷದಿಂದ ಏನಪ್ಪಾ ಅಂದ್ರೆ ಬಸಪ್ಪನವ್ರನ್ನ ಅಮ್ಮ ನಾನು ಇನ್ಮೇಲೆ ಬಸಪ್ಪನ ನನಗೆ ಬೇಕು ಅಂತ ಆಯ್ಕೆ ಮಾಡ್ಕೊಂಡು ಬಸಪ್ಪನ ಪಟ್ಟದ ಬಸಪ್ಪ ಅಂತ ಆಯ್ಕೆ ಮಾಡ್ಕೊಂಡೆ. ಈಗ ಇರುವಂತ ನಮ್ಮ
ಅವತ್ತಿಂದ ಇವತ್ತಿನವರೆಗೂ ತಾಯಿ ಜನಗಳಿಗೆ ಒಳ್ಳೇದ್ ಮಾಡ್ತಾ ಬರ್ತಾ ಇದಾರೆ.
ಅವತ್ತಿಂದ ಇವತ್ತಿನ ಗಂಟೆ ಒಳ್ಳೇದು ಮಾಡಿದ್ರೆ ಅವತ್ತಿನ ಭಕ್ತರು ಇವತ್ತು ಬರ್ತಾರೆ ಅಮ್ಮನಿಗೆ. ನಾವು 40 ವರ್ಷದಿಂದ ಬರ್ತೀವಿ ಅಂತಾನು ಬರ್ತಾರೆ, 50 ವರ್ಷದವರು ಅವರೇ, 30 ವರ್ಷದ ಭಕ್ತರು ಅವರೇ. ಹಿಂಗೆ ಅವ್ರವ್ರ ಆದ್ಮೇಲೆ ಯಾರಾದ್ಮೇಲೆ ಯಾರು ಬಂದಾರೋ ಅವ್ರವ್ರು ಹೇಳ್ತಾರೆ ನಾವು ಇಷ್ಟು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ ಅಂತ. ಜಾಸ್ತಿ ಅಮ್ಮ ವಲಯದಲ್ಲಿ ಮಕ್ಕಳ ಫಲಕ್ಕೆ, ಮಕ್ಕಳ ಫಲಕ್ಕೆ, ಮಾಟ ಮಂತ್ರಕ್ಕೆ, ಮಾಟ ಮಂತ್ರಕ್ಕೆ
ಮಕ್ಳ ಫಲಕ್ಕೆ. ಅಂದ್ರೆ ಮಕ್ಳ ಫಲ ಅಂತಂದ್ರೆ ಇಂಥದ್ದೇ ಇಷ್ಟು ವಾರ ಬರ್ಬೇಕು ಆ ತರ ಏನಾದ್ರು ಇದೆಯಾ?
ಇಲ್ಲ, ಅಮ್ಮನ ವಾರದಲ್ಲಿ ಬಂದು ಕೇಳ್ಕೋಗ್ಬೇಕು. ಮಂಗಳವಾರಗಳಲ್ಲಿ ಅವ್ರ ಅಮ್ಮ ಮನೇಲಿ ವ್ರತ ಹೇಳಿದಾರೆ, ಆ ವ್ರತ ಮಾಡ್ಬೇಕಷ್ಟೇ. 16 ವಾರ, 9 ವಾರ, 12 ವಾರ ಅಂತ ವ್ರತ ಹೇಳುತ್ತೆ
ಅಂದ್ರೆ ರಥ ಅಂದ್ರೆ ಯಾವ ರಥದ ಪ್ರೊಸೀಜರ್ ಏನಿರುತ್ತೆ ರಥ ಅಂದ್ರೆ?
ಅಮ್ಮ. ಅವ್ರಿಗೆ ಸೂರ್ಯ ಹುಡುಕೋ ಮೊದಲೇ ಮನೇಲಿ ಪೂಜೆ ಮಾಡಕ್ ಹೇಳ್ತಾರೆ. ಅದನ್ನು ಪೂಜೆ ಅವ್ರ ಮನೇಲಿ ಹೇಳ್ತಾರೆ, ಅದನ್ನು ಪೂಜೆ ಮಾಡಬೇಕು. ಮದುವೆ ವಿಚಾರಕ್ಕೂ ಅಷ್ಟೇನೆ, ಇಲ್ಲಿ ಅಮ್ಮನಿಗೆ 16 ವಾರ, 12 ವಾರ, 9 ವಾರ ಪೂಜೆ ಹೇಳ್ತಾರೆ, ಅವ್ರ ಮನೇಲೇ ಮಾಡ್ಬೇಕು. ಈ ಮದುವೆ ವಿಚಾರ ಮಾಡಿದವರು 9 ವಾರ ಬರ್ಬೇಕು, ಸಂತಾನ ವಿಚಾರ ಮಾಡಿದ್ರು 9 ವಾರ ಅಥವಾ 12 ವಾರ 16 ವಾರ ಪೂಜೆ ಹೇಳಿದಾಗ ಅವು ಎಷ್ಟೇ ವಾರ ಹೇಳಿದ್ರು 5 ವಾರ ಆದ್ಮೇಲೆ ಇಲ್ಲೊಂದೊಂದು ಸಂತಾನ ಪೂಜೆ ಅಂತ ಅಮ್ಮನ ಹತ್ರ ಮಾಡಿಸ್ತಾರೆ. ಅದು ಶುಕ್ರವಾರ ಮಾಡಬೇಕು. ಮಂಗಳವಾರ ವ್ರತ ಮಾಡಿದ್ರೆ ಶುಕ್ರವಾರ ಸಂತಾನ ಪೂಜೆ ಮಾಡಿ ಇಲ್ಲಿ ಅಮ್ಮನಿಗೆ ಮೊಡ್ಲು ತುಂಬಿ ಪೂಜೆ ಮಾಡಿಸ್ತಾರೆ. ಆ ಮೊಡ್ಲು ತುಂಬಿ ಪೂಜೆ ಮಾಡಿದಂತ ಆ ವ್ರತ ಮುಗಿದ್ರೊಳಗಡೆ ಅವ್ರಿಗೆ ಫಲ ನಿಲ್ಲುತ್ತೆ.
ಅಂದ್ರೆ ಮದ್ವೆ ಆಗಿದ್ದೆ ಆಗಿಲ್ಲ ಅನ್ನೋರ್ಗೆ ಅವ್ರಿಗೆ ಯಾವ ತರ
ಅವ್ರಿಗೆ ವ್ರತ ಹೇಳುತ್ತೆ, ಮಂಗಳವಾರ ವ್ರತನೇ. ಅದರಲ್ಲಿ ಅಮ್ಮ ಅರ್ಶಿನದ ಕೊನೆಯನ್ನ ಹಾರ ಮಾಡಾಕ ಕೇಳುತ್ತೆ.
ಆರಾಮ ಮಾಡಕ್ಕೆ?
ದೂರದವ್ರಿಗೆ ನನಗೆ ಇಲ್ಲಿ ಬರಕ್ಕಾಗಲ್ಲ ನನ್ನ ಈ ಕ್ಷೇತ್ರಕ್ಕೆ ಅನ್ನೋರ್ಗೆ ಅವ್ರೂರಲ್ಲೇ ಯಾವ್ದಾದ್ರು ಒಂದು ಹೆಣದೇವ್ರಿಗೆ ನನ್ನ ಹೆಸರತ್ತಿ ಹಾಕಪ್ಪ ಅಂತ ಹೇಳತ್ತೆ. ಇಂಥ ಇಲ್ಲಿಗೆ ಬರಬೇಕು ಅಂತ ಹೇಳಲ್ಲ. ಆದ್ರೆ ಒಂದು 3 ವಾರನಾರ ಬರ್ಬೇಕಾಗತ್ತೆ. 3 ವಾರ ಆದ್ಮೇಲೆ ಮೊದಲನೇ ವಾರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ 3 ವಾರ ಅವ್ರೂರಲ್ಲೇ ಮಾಡಿ ಕೊನೆಯ ವಾರ ಅಮ್ಮನಿಗೆ ಬಂದು ಅರ್ಶಿನದಾರ ಹಾಕ್ತಾರೆ.
ಅಂದ್ರೆ ಇವಾಗ ಒಂದ್ ವಾರ ಬಂದು ಹೋಗಿರ್ತಾರೆ, ಅವ್ರಿಗೆ ಏನೋ ಇವಾಗ ಒಂದ್ ವಾರ ಬಂದ್ಬಿಟ್ಟು ಹೋಗಿರ್ತಾರೆ, ಏನೋ ಕೇಳ್ಕೊಂಡ್ ಹೋಗಿರ್ತಾರೆ, ಅವ್ರಿಗ್ ಆಗಲ್ಲ ಅಂದ್ರೆ ಅವ್ರು ಬರ್ತಾನೆ ಇರ್ಬೇಕಾ ಅಂದ್ರೆ ಯಾವ ತರ ಪ್ರೊಸೀಜರ್ ಅಂದ್ರೆ ವಾರ
ಅಮ್ಮನಿಗೆ ಇಲ್ಲಿ 9 ವಾರ ಬಿಡದೆ ಬರಬೇಕು, ಮಾಡ್ಬೇಕು.
ಬಿಡದೆ ಬರ್ಬೇಕಾ?
ಅದರಲ್ಲಿ 3 ವಾರ ಅಂತೂ ಬಂದೇ ಬರ್ತಾರೆ. ಅಮ್ಮ ಹೇಳುತ್ತೆ ಇಷ್ಟು ವಾರ ಬರ್ಬೇಕು ನೀವು ಅಂತ, ಅಷ್ಟು ವಾರ ಬಂದೇ ಬರ್ತಾರೆ ಅಂತ ಅನ್ಕೊಂಡ ಕೆಲಸ ನೆರವೇರುತ್ತೆ.
ಅಷ್ಟ್ ವಾರ ಬಂದ್ರೆ ಅವ್ರು ಅನ್ಕೊಂಡಿದ್ದು ಎಲ್ಲ ನೆರವೇರುತ್ತೆ.
ಇಲ್ಲಿ ಭಕ್ತರನ್ನು ವಿಚಾರಿಸಿದ್ರೆ ಅದು ಗೊತ್ತಾಗುತ್ತೆ. ಇಲ್ಲಿ ಜಾಸ್ತಿ ಸಂತಾನ ಫಲ ಎಷ್ಟು ಬೇಗ ಅಮ್ಮ ಕೆಲಸ ಮಾಡ್ತಾರೋ ಅದರ ಎರಡರಷ್ಟು ಬೇಗ ಮಾಟ ಮಂತ್ರಕ್ಕೆ, ಅದರಲ್ಲೂ ಈ ಸೇದು, ಮೈನೋವು, ಕೈ ನೋವು, ಈ ಯಾವ ಡಾಕ್ಟರ್ ತನಕ ಹೋಗ್ತಾ ಇಲ್ಲ ಅನ್ನುವಂತ ಕಾಯಿಲೆಗಳನ್ನ ಅಮ್ಮ ಏನ್ ಮಾಡ್ತಾರೆ, 3 ವಾರದಲ್ಲಿ ಕ್ಲಿಯರ್ ಮಾಡ್ತಾರೆ.
ಅಂದ್ರೆ ಒಂದು ಉದಾಹರಣೆ ಯಾವ್ದಾದ್ರು ಒಂದ್ ಇಂಥದ್ದು ಕಾಯಿಲೆಯಿಂದ ಪಾರ್ ಮಾಡಿದ್ದಾರೆ ಅಂದ್ರೆ ತುಂಬಾ ದೊಡ್ಡ ಕಾಯಿಲೆ ಆಗಿರ್ಬೋದು, ನಿಮಗೆ ಗೊತ್ತಿರೋ ಹಾಗೆ.
ಬನ್ನಿ.
ಆಮೇಲೆ ನಾಪತ್ತೆ ಆದವ್ರನ್ನ ಅಮ್ಮ ಬೇಗ ಪತ್ತೆ ಮಾಡುತ್ತೆ.
ಅನ್ನಂಗಿದ್ದು ಫಸ್ಟ್ ನಮ್ಮ ತಾಯಿಗೆ ನನ್ನ ಒಂದು ಯಾರ್ಯಾರು ಡಾಕ್ಟರ್ಗಳು ಹೇಳ್ತಾರೆ ಎಲ್ಲಾ ಕಡೆನೂ ಹೋಗಿದ್ದು, ಈ ಮಂಡಿ ಈ ಮಂಡಿ ಪೇನ್ ಇತ್ತು. ಜಾಸ್ತಿ ಏನೇ ಮೆಡಿಸಿನ್ ತಗೊಂಡ್ರು ಅಷ್ಟು ದೂರ ಅಷ್ಟೇ, ಜಾಸ್ತಿ ನಡೆಯಕ್ಕಾಗಿಲ್ಲ, ಎಳಿತಿದ್ರು. ಈ ಒಂದ್ ಸ್ವಲ್ಪ ಸೇದು ಬಾಧೆ ಅಂತೆಲ್ಲ ಆ ತರ ನಡೀತಿದ್ರು. ಒಂದು ನಮಗಿಲ್ಲಿ ಗೊತ್ತಿಲ್ಲ, ನಮ್ಮ 3 ವರ್ಷದಿಂದ ಕಂಟಿನ್ಯೂ ಆಗಿ ಇಲ್ಲೇ ಬರ್ತಾ ಇದ್ದೀವಿ. ವಾರ 15 ದಿವಸ 20 ದಿವಸ ಎಷ್ಟು ದಿನ ಆಗುತ್ತೋ ಅಷ್ಟಕ್ಕೆ ಇದು ಬಂದು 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 ಇಲ್ಲಿ ಒಂದು ನೆಮ್ಮದಿ, ಮನೆಯಲ್ಲಿ ಏನು ನೆಮ್ಮದಿ ಇರಲ್ಲ ಅನ್ನೋದು ಇಲ್ಲಿ ಬಂದು ಹೋದ್ರೆ ನೆಮ್ಮದಿ ಇರುತ್ತೆ. ಎಷ್ಟೇ ಮೆಡಿಸಿನ್ ಕೊಟ್ಟವ್ರಿಗೂ ವಾಸಿ ಆಗದೆ ಹೋದ್ರೆ ನಮ್ಮಮ್ಮನ ನಡೆಯಕ್ಕೆ ಆಗಲ್ಲ, ಕುತ್ಕೊಳ್ಳಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿಲಿದ್ರು. ಒಂದು 3 ವಾರ ಬಂದು ಇಲ್ಲಿ ಕರ್ಕೊಂಡು ಹೋದ್ರೆ ಈಗ ಆಲ್ಮೋಸ್ಟ್ ನಡೀತಾರೆ. ಯಾವ ಮೆಡಿಸಿನ್ ಕೊಡಿಸ್ತಾ ಇಲ್ಲ ನಾವು, ಮಂಡಿ ನೋವಿಗೆ ಯಾವ ಮೆಡಿಸಿನ್ ಕೊಡಿಸ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ನಂಗೂ ಜಾಸ್ತಿ ನೋವಾಯ್ತು ಅಂತಂದಾಗ ಇಲ್ಲಿ ಬಂದು ಬಸಪ್ಪನ ದಾಟಿಸ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಳ್ಳೋದಾಗ ಅಷ್ಟೇ ನಾವು ಮಾಡೋದು. ಜೊತೆಗೆ ನಮ್ಗೆ ನಾನ್ ಮಾಡೋದು ಗಾರೆ ಕೆಲಸ, ಸ್ವಲ್ಪ ಕೈವಾಡ ಅಂತಲ್ಲ, ಅದು ಬೇರೆ ಯಾರು ಮಾಡಿಲ್ಲ, ನಮ್ಮನೆಯವರೇ ಮಾಡಿದ್ದು. ಅದು ಮಾಡಿದ್ದು ಮಂಡಿ ಜಾಸ್ತಿ ಸೇದ್ ಬರ್ತಿತ್ತು, ಮೆಟ್ಲ ತಕ್ಕಾಯ್ತಿಲ್ಲ, ಮೆಟ್ಲು ಇಳಿಯಕ್ಕಾಗಿಲ್ಲ. ಅಮ್ಮನವರು ಹಸೆ ಕೂತ್ಕೊಂಡಾಗ ಒಂದು ಬೆತ್ತದ ಕೋಲು ಬರುತ್ತೆ, ಅದ್ರಲ್ಲಿ ಒಂದು 4 ಏಟ್ ಹೊಡಿತಾರೆ ಅಷ್ಟೇ. ನೀವು ಎಷ್ಟು ಮೆಡಿಸಿನ್ ತಕೊಂಡಿದ್ರು ಸಾಲ್ವ್ ಆಗಲ್ಲ, ಅದ್ರಲ್ಲಿ 4 ಏಟ್ ಬಿದ್ರೆ ನಾರ್ಮಲ್ ಆಗಿದ್ದು ನಾವು ಹೋಗ್ತಾ ಇರ್ತೀವಿ. ಅಷ್ಟು ಅಮ್ಮನವ್ರ ಪವರ್ ಇಲ್ಲಿದೆ. ನಾನ್ ಸದ್ಯ
ಅಮ್ಮ ಫಸ್ಟ್ ಹಾಸ್ಪಿಟ್ಲ್ಗಳಿಗೆಲ್ಲ ತೋರಿಸ್ಕೊಂಡಿದ್ರ, ತೋರಿಸ್ತಾ ಇದ್ರ?
ತೋರಿಸ್ತಿದ್ದಿದ್ದು ನಾವು.
ಏನಂತ ಹೇಳೋರಮ್ಮ ಡಾಕ್ಟರ್ಗಳೆಲ್ಲ?
ಅವ್ರನ್ನಾದ್ರು ಮಂಡಿ ಸಮದೋಗಿದೆ, ನರ ವೀಕ್ ಆಗಿದೆ, ನರ ಬ್ಲಾಕ್ ಆಗಿದೆ, ಅವ್ರಿಗಿನ್ನು ಲೈಫ್ ಲಾಂಗ್ ನಡೆಯಕ್ಕಾಗಲ್ಲ, ಅವ್ರದ್ದಿದೆ, ನೀವು ಸಾಯ ಗಂಟೆ ಹೆಂಗ್ ನೋಡ್ಕೋತೀರಿ ಹಂಗೆ ಅಂತೆಲ್ಲ. ಒಂದೊಂದ್ಸತಿ ಅಮ್ಮನ್ಗೆ ಜಾಸ್ತಿ ಉಸಿರಾಟ ಪ್ರಾಬ್ಲಮ್ ಆಗ್ಬಿಟ್ಟು ಆಗಲ್ಲ, ಕರ್ಕೊಂಡು ಹೊಂಟೋಗಿ ಅನ್ನೋ ಸಿಚುವೇಶನ್ ಬಂದಿದ್ದೀನಿ. ಇಲ್ಲಿ ಬಂದು ಹೊತ್ಕೊಂಡ್ ಕರ್ಕೊಂಡು ಏನಮ್ಮ ಊಟ ಸೇರ್ತಲ್ಲ, ಎಷ್ಟೇ ಮೆಡಿಸಿನ್ ಕೊಟ್ರು ಊಟನೇ ಮಾಡ್ತಿರ್ಲಿಲ್ಲ. ಬಂದಿಲ್ಲ ಅದಕ್ಕೆ ಕರ್ಕೊಂಡು ಏನಮ್ಮ ಅಂದ್ರೆ ನೀನ್ ಮನೆಗೆ ಹೋಗೋ ಊಟ ಮಾಡ್ತಾರೆ ಅಂತನ್ನೋರು. ಇಲ್ಲಿಂದ ಹೋದೊಂದು ಹಾಫ್ ಅನ್ ಅವರ್ಗೆ ಊಟ ಮಾಡೋರೆ. ಈಗ ಜಸ್ಟ್ ಒಂದು 20 ತಿಂಗಳಾಗಿತ್ತಷ್ಟೇ. ಅಮ್ಮನ ಹತ್ರ ಬಂದು ಕೇಳ್ಕೊಂಡು ಹಿಂಗೆ ಆಯ್ತಲ್ಲ, ನನ್ ಸಾಯಿ ಸುಚ್ಚಿಗೆ ಬಂದವ್ರೆ ಹಿಂಗ್ ಮಾಡ್ಲಿ ಅಂತಂದೆ. ಇವತ್ತಿಗೂ ಬನ್ನಿ, ಅವ್ರು ಇಷ್ಟಪ್ಪನ ಅಷ್ಟಪ್ಪನ ಊಟ ಮಾಡ್ಕೊಂಡು ನಾರ್ಮಲ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಈಗಲೂ ಕೆಲಸ ಮಾಡ್ತಿದ್ದಾರೆ, ಆರಾಮಾಗಿದ್ದಾರೆ ಇವಾಗ, ತೊಂದರೆ ಏನಿಲ್ಲ.
ಹಾ, ಮಾಡ್ತಿದ್ದಾರೆ. ಹಾ, ಆರಾಮಾಗಿದ್ದಾರೆ, ಏನಿಲ್ಲ. ಈಗ ಮಾಮೂಲಿ ಅಷ್ಟು ಊಟ ಸೇರಲ್ಲ, ಏನೇ ತಗೊಂಡು ಹೋದ್ರು ಅವ್ರು ಊಟ ಮಾಡಕ್ ಆಯ್ತಿರ್ಲಿಲ್ಲ. ನೀವೆಂತ ನ್ಯಾಚುರಲ್ ಊಟ ಕೊಟ್ರು ಅದು ವ್ಯಾನ್ ಅವರು ವಾಮಿಟ್ ಮಾಡ್ತಿದ್ರು. ಈಗ ನೀವೆಂತದೇ ಊಟ ಕೊಡಿ, ಊಟ ಮಾಡ್ತಾರೆ.
ಅಂದ್ರೆ ನಿಮ್ಗೂ ಆರೋಗ್ಯ ಸಮಸ್ಯೆ ಇವಾಗ ಮನೇಲಿ ಎಲ್ರು ನೆಮ್ಮದಿಯಿಂದ ಇದ್ದೀರಾ ಇಲ್ಲಿ ಬಂದಾಗಿಂದ?
ಆಲ್ಮೋಸ್ಟ್ ಎಲ್ಲ ನೆಮ್ಮದಿ ಇದೆ ಮೇಡಮ್. ಈಗ ನಾವು ಇಲ್ಲಿ ಬರಕ್ ಮುಂಚೆನೆ ಒಂದೊಂದು ಕಲಾ, ಮತ್ತೆ ನನ್ನ ತಂಗಿ ಥೈರಾಯ್ಡ್ ಪೇಷಂಟು, ಡಾಕ್ಟರ್ ಅಂದಿದ್ದು ಆಲ್ಮೋಸ್ಟ್ ಮಕ್ಳಾಗಲ್ಲ, 2 ಅಬರ್ಷನ್ ಆಗಿ ಹೋಗಿತ್ತು, ಏನು ಮಕ್ಳಿಲ್ಲ ಆಗಲ್ಲ ಅಮ್ಮ, ನೀನು ತಲೆ ಕೆಡ್ಸ್ಕೊಬೇಡ, ಒಂದೇ ಹೆಣ್ಣು. ಅವರ ಹಸ್ಬೆಂಡ್ಗೆ ಗಂಡು ಮಕ್ಳು ಹುಚ್ಚು, ಎಲ್ಲರಿಗೂ ಗಂಡು ಮಕ್ಳು ನಾರ್ಮಲ್ ಆಸೆ ಇದ್ದೇ ಇರುತ್ತೆ, ಅವ್ರಿಗೆ ಗಂಡು ಪಾಪ ಬೇಕು ಅಂದ್ರೆ ಡಾಕ್ಟ್ರು ಕೇಳ್ದು 2 ಅಬರ್ಷನ್ ಆಗಿದೆ, ಮಕ್ಳಾಗಲ್ಲ ಕಣಪ್ಪ ಇವ್ರಿಗೇನು ಅಂತ ಹೇಳಿದ್ರು. ಇಲ್ಲಿಗೆ ಬಂದು ನಾನು ಒಂದು ಈಗ 8-9 ತಿಂಗಳಾಯ್ತು. ಬಂದು ಅಮ್ಮನ ಹತ್ರ ಅದನ್ನೇ ಕೇಳ್ಕೋದು. ನನಗೊಬ್ಬ ಮಗ ಇದ್ದಾನೆ, ನಮ್ಮ ಆ ಮಕ್ಕನಿಗೆ ಇಬ್ರು ಗಂಡು ಮಕ್ಳಿದ್ದಾರೆ, ಕಿರಿಯೊಳಗೆ ಮಾತ್ರ ಗಂಡು ಮಕ್ಳಿಲ್ಲ. ಒಂದು ನೋವಿರುತ್ತೆ ಕಣಮ್ಮ, ಏನಾರು ಒಂದು ಪರಿಹಾರ ಹೇಳು ಅಂದ್ರು. ಒಂದೇ ತಿಂಗಳು ನನ್ನ ಬಂದು ನೋಡ್ಕೊಂಡು ನಾನು ಇದ್ದೀನಿ ಹೋಗವ, ನಿನ್ಗೆ ಯಾಕೆ ನೀ ತಲೆ ಕೆಡ್ಸ್ಕೊಬೇಡ ಅಂದ್ರು. ಈಗ ಆಲೇ 8 ತಿಂಗಳು ಪ್ರೆಗ್ನೆಂಟ್ ಅವಳು. ಆಲ್ಮೋಸ್ಟ್ ಯಾವ ಡಾಕ್ಟರ್ ಹತ್ರ ಹೋದ್ರು ಒಂದು 5 ತಿಂಗಳಿಗೆ ಹೇಳಿದ್ರು ಅವ್ರಿಗೆ ಸಿಸೇರಿಯನ್ ಆಗಿತ್ತು, ಸಿಸೇರಿಯನ್ ಟೈಮಲ್ಲಿ ಗರ್ಭಕೋಶ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದೆ ಏನೋ ಅಂತ. ಬಂದು ಅಮ್ಮನ ಹತ್ರ ಕೇಳಿದೆ, ಈ ಥರ ಹೇಳ್ದವ್ರು ಹೆಂಗಮ್ಮ ಮಾಡೋದು ಅಂತ. ನಾನು ಕೊಟ್ಟದ್ ಫಲ ನನಗೆ ಇರ್ಲಿ, ತಲೆ ಕೆಡ್ಸ್ಕೊಬಿಡಲ್ಲ, ಏನೂ ಬರಲ್ಲ ಹೋಗು ಅಂತಂದ್ರು. 15,000 ಕೊಟ್ಟು ಸ್ಕ್ಯಾನಿಂಗ್ ಮಾಡಿಸಿ ಏನ್ ರಿಪೋರ್ಟ್ ನೋಡಿ ಅವ್ರು ಏನು ಇಲ್ಲ ಅನ್ನೋ ಪ್ರಾಬ್ಲಮ್ನ ಅಮ್ಮ ಅವತ್ತೇ ಹೇಳಿದ್ರು, ಏನೋ ಪ್ರಾಬ್ಲಮ್ ಇಲ್ಲ, ಏನೋ ಬರಲ್ಲ, ನನ್ನ ಕೊಟ್ಟಿದ್ದು ನನಗೆ ಎಲ್ಲಿ ಹೋಗಪ್ಪ ಅಂತಂದ್ರು.
ಅಂದ್ರೆ ಸುಮ್ನೆ ಹಾಸ್ಪಿಟ್ಲ್ಗೆ ಹೋಗಿ ವ್ಯರ್ಥ ಮಾಡ್ಕೊಳೋದ್ಕಿಂತ ಇಲ್ಲಿ ಬಂದು ಅಮ್ಮನ ಹತ್ರ ಕೇಳೋದೇ ವಾಸಿ,
ಹಾ, ನಿಜ ನಿಜ. ಹಾ, ನೀವೇನೇ ಪ್ರಾಬ್ಲಮ್ ಇದ್ರು ಆಗಲ್ಲ ತೀರೋಯ್ತಾರೆ ಇಲ್ಲ, ಅಮ್ಮ ಇವತ್ತಿಗೂ ಜೀವಂತವಾಗಿದ್ದೀವಿ, ನಾನು ಜೀವಂತವಾಗಿದ್ದೀನಿ ಅಂದ್ರೆ ಅಮ್ಮನೇ ಸಾಕ್ಷಿ.
ಅಮ್ಮನೇ ಕಾರಣ.
ಅದ್ರಲ್ಲಿ ಒಂದು ಮಾತು ಬೇರೆ ಅತ್ತ ಕಡೆ ಇತ್ತ ಕಡೆ ಇಲ್ಲ, ಅಮ್ಮನವರು ಇದ್ದಾರೆ, ಅಮ್ಮನ ಪವರ್ ಇದೆ ಅನ್ನೋದಕ್ಕೆ ಇವೇ ಹೇಳ್ತೀನಿ, ನಾನೇ ಜೀವಂತ ಸಾಕ್ಷಿ. ಆಕ್ಸಿಡೆಂಟ್ ಆಗಿ ಯಾವತ್ತೋ ತೀರೋಗ್ಬೇಕಾದ್ರೆ ನನ್ನ ಹಿಂದಗಡೆ ಕೂತಿದ್ದು ನನ್ನ ಮಗ, ನಾವು ವೆಹಿಕಲ್ ಬರ್ಬೇಕಾದ್ರೆ ಯಾರೋ ಮಾಡ್ಸಿದ್ದು ಏನೋ ಅಂತಾರೆ, ಅದು ಅಮ್ಮನಿಗೆ ಬಿಟ್ಟದ್ದು ನನ್ಗಿಲ್ಲಿ ಅಂತಂದ್ರು. ಸ್ಪಾಟ್ ಔಟ್ ಆಗ್ಬೇಕಿತ್ತು, ಇಷ್ಟೇ ಗ್ಯಾಪ್ ಇದ್ದಿದ್ದು ನನ್ಗೂ ವೆಹಿಕಲ್ಗೂ ನನ್ ಮಗನ್ಗೂ. ಅಮ್ಮ ಸತ್ತೆ ಅಂದ, ಎಲ್ಲಿದ್ಯಮ್ಮ ಅಮ್ಮ ಅಂತ ಕೂಗಿದ್ದಷ್ಟೇ. ಯಾವ ರೀತಿ ಬದುಕ್ ಬಂದು ನಮ್ಗಂತೂ ಗೊತ್ತಿಲ್ಲ. ಸ್ಪಾಟ್ ಔಟ್ ಆಗ್ಬೇಕಾದ್ರು ಬಂದು ಇವತ್ತಿನ್ನೂ ಜೀವಂತವಾಗಿದ್ದೀವಿ ಸಾಕ್ಷಿ ಅಂದ್ರೆ ನಾನು ನಮ್ಮಮ್ಮ.
ಅಂದ್ರೆ ಒಟ್ನಲ್ಲಿ ಮನೇಲಿ ಶಾಂತಿ ಕೊಟ್ಟಿ ಎಲ್ಲಾನು ಕಾಪಾಡ್ತಾ ಹೋಗ್ತಿದ್ದಾರೆ ಅಂತ.
ಕಾಪಾಡ್ಕೊಂಡು ಹೋಗ್ತಿದ್ದಾರೆ. ವಿಚಿತ್ರವಾದ ಸ್ಟೋರಿ ನನ್ನದೇ. ಗಂಡಮ್ಮಲ್ಲೂ ನೆಮ್ಮದಿ ಇರ್ಲಿಲ್ಲ, ಇಲ್ಲೂ ನೆಮ್ಮದಿ ಇರ್ಲಿಲ್ಲ. ಯಾರೋ ನಮ್ಮ ಗಾರೆ ಕೆಲಸದ ಹತ್ರ ಹೇಳಿದ್ದು, ಅವ್ರು 30 ವರ್ಷ ತಗೊಂಡ್ ಬರ್ತಿದಾರಂತೆ, ಹೋಗಮ್ಮ, ಅಮ್ಮ ಹೇಳಿದ್ದು ಯಾವ್ದು ಇದು ಫೇಲ್ಯೂರ್ ಆಗಿಲ್ಲ. ಯಾಕೆಂದ್ರೆ ನಾನಾ ಕಡೆ ನಾನು ಹೋಗಿದ್ ಬಂದು ಬೇಸತ್ತು ಸುಮ್ನಾಗ್ಬಿಟ್ಟಿದ್ದೆ, ಎಲ್ಲಾ ಕಡೆ ಅಷ್ಟೇನೆ, ಎಲ್ಲಾ ಕಡೆನೇ ಅದೇ ತರ ಹೋಗೋದ್ ಬೇಡ ಅಂತ ಹೇಳಿ ಸುಮ್ನಾಗಿದೆ. ಲಾಸ್ಟ್ ಫೈನಲ್ ಒಂದ್ಸತಿ ಹೋಗಿದ್ ಬರದ ಅನ್ಕ ಬಂದದ್ದು ಅದು. ಇಲ್ಲಿ ನಾವು ಬೇರೆ ಕಡೆ ಕರೀತಾರಲ್ಲ, ನೀವು ಹಿಂಗೆ ಹಿಂಗೆ ಅಂತ, ನಾವಾಗಿ ನಾವು ಮುಂದೆಗಡೆ ಹೋಗಿ ಕೂತ್ಕೊಳ್ಳೋದೆಷ್ಟೇ ಅಷ್ಟು. ನಮ್ಮನ್ನ ನಾವು ಬಾಯ್ಬಿಟ್ಟು ಏನು ಕೇಳೋಂಗಿಲ್ಲ, ನೀವೇನ್ ಕೇಳ್ಕೊ ಬಂದಿರ್ತೀವಿ ಅದನ್ನ ಅಮ್ಮನೇ ಕರೆದು ಕರೀತಾರೆ.
ಅಂದ್ರೆ ನೀವ್ ಮನ್ಸಲ್ಲಿ ಅನ್ಕೊಂಡಿರ್ತೀರ ಅಷ್ಟೇ,
ಅಷ್ಟೇ. ನಾ ಇಲ್ಲಿ ಬಂದು ನಮ್ ಇಂಥದ್ ಹಿಂಗೆ ಅಂತ ನಾವು ಐನೂರ ಹತ್ರನೂ ಹೇಳಲ್ಲ, ಯಾರ ಹತ್ರನೂ ಹೇಳಕ್ ಹೋಗಲ್ಲ.
ಅಮ್ಮನೇ ಕರೀತಾರೆ.
ಅಮ್ಮನ ಕರೀತಾರೆ, ಇಂಥದ್ದಕ್ಕೆ ನೀ ಬಂದಿದ್ಯಾ ಬಾ ಅಂತ ಕರೀತಾರೆ. ನೀವು ಎಷ್ಟೇ ಜನ ಬಂದು ನೀವು ಎಷ್ಟೇ ರಶಿ ಗುಡ್ಡಿ ಹಾಕಿದ್ರು ಅವ್ರು ಎಷ್ಟೇ ಜನ ಇರ್ಲಿ ಅಷ್ಟೇ, ಅವ್ರಿಗೆ ಏನೋ ಪ್ರಾಬ್ಲಮ್ಗಳು ಜಾಸ್ತಿ ಇರುತ್ತೋ ಅವರನ್ನೇ ಫಸ್ಟ್ ಕರೀತಾರೆ.
ಎಷ್ಟೇ ಜನ ಇದ್ರು ಸರಿ, ಅಮ್ಮ ಯಾರ್ ಕಣ್ಣಿ ಜಾಸ್ತಿ ಇರುತ್ತೋ ತನ ಕರ್ಕೊಬಿಡ್ತಾರೆ.
ನಿನ್ನ ಹಣ ಆಸ್ತಿ ನೋಡಲ್ಲ ಇಲ್ಲಿ, ನಿನ್ನ ಅದನ್ ತಂದು ಏರಾಕು ಇದನ್ ತಂದು ಏರಾಕು ಅಂತ ಅಮ್ಮ ಯಾವುದೇ ಕಾರಣಕ್ಕೂ ಕೇಳಲ್ಲ. ಕೇಳದ ಭಕ್ತಿಯಿಂದ ಅಲ್ಲಿ ನಂಬಿಕೆ ಭಕ್ತಿ ಅಷ್ಟೇ. ಎರಡ್ ಕಾಸು ಧೂಪ ಅವ್ರು ಕೇಳೋದಷ್ಟೇ, ಎರಡ್ ಕಾಸು ಧೂಪ ಹಾಕವ ನಂಬಿಕೆಯಿಂದ ಭಾವ. ಇಲ್ಲಿಗೆ ಬಂದು 3 ವರ್ಷ ಆಯ್ತು. 3 ವರ್ಷ ತವಿಂದ
ಕಷ್ಟ ಪಡ್ತಿರ್ತಾರೆ ಸುಮಾರು ಜನ, ಇನ್ನೂ ಕಷ್ಟ ಇರುತ್ತೆ, ಹೇಳಕ್ಕಾಗಲ್ಲ. ಅಂತವ್ರಿಗೆ ಏನ್ ಹೇಳ್ತೀರಾ ನಿಮ್ ಚಾನಲ್ ಮುಖಾಂತರ?
ಅಂತವ್ರನ್ನ ಹೇಳದ್ ಈ ಚಾನಲ್ ಮುಖಾಂತರ ಹೇಳೋದ್ ಹೇಳೋದಷ್ಟೇ ಅಂದ್ರೆ, ನಂಬಿಕೆಯಿಂದ ಬನ್ನಿ, ಭಕ್ತಿಯಿಂದ ಹರಿಸಿ. ಯಾವತ್ತು ನಂಬಿಕೆಯಿಂದ ನಾವು ಯಾವುದೇ ಕೆಲಸ ಕಾರ್ಯ ಕೈ ಹಾಕೋದು ಸಕ್ಸಸ್ ಆಗುತ್ತೆ. ಹಂಗೆ ಅಂದ್ರೆ ಅಮ್ಮ ಒಂದು ನಂಬಿಕೆ, ನಮ್ಮ ಮನೇಲಿ ನಮ್ಮ ತಾಯಿನ ಎಷ್ಟು ನಂಬ್ತೀವೋ ಅಮ್ಮನ ಅಷ್ಟೇನೆ ನಂಬಿದ್ರೆ ಯಾವುದೇ ಕಾರಣಕ್ಕೂ ನಿಮ್ ಜೀವನದಲ್ಲಿ ಏನೇ ಕಳ್ಕೊಂಡಿರ್ಬೋದು, ಏನೇ ಆಗಿರ್ಬೋದು, ಅಥವಾ ನಾವು ಬದುಕಲ್ಲ ಅನ್ನಿರ್ಬೋದು, ಬದುಕಲ್ಲ ಅನ್ನೋನು ಬದುಕಿಸಿ ನೀನು ಬದುಕಿದೆ, ಇನ್ನು ಬದುಕ್ಬೋದು, ನೀ ಅವರ ಮಾಡ್ಬೋದು ಅನ್ನೋದಕ್ಕೆ ಅಮ್ಮನೇ ಸಕ್ಸಸ್.
ಬದುಕಿಗೆ ದಾರಿ ತೋರ್ಸ್ಕೊಡ್ತಾರ ಅಮ್ಮ.
ದಾರಿ. ಅಥವಾ ಆರೋಗ್ಯದಲ್ಲಿ ನಂಗೆ ಆಗಲ್ಲ, ನಾನು ಉಳಿಯಲ್ಲ ಅನ್ನೋರ್ಗೂ ಸಾಕ್ಷಿ ಅಮ್ಮನೇ.
2.5 ವರ್ಷದಿಂದ ಬರ್ತಾ ಇದೀವಿ ಮೇಡಮ್. ನನ್ನ ಮಗನಿಗೆ ಮದುವೆ ಆಗಿದೆ. ಸುಮಾರು ಅನುಕೂಲನೆಲ್ಲ ಕೊಟ್ಟದೆ, ಸುಮಾರು ಎಲ್ಲನೂ ಇದು ಮಾಡಿದೆ ಮೇಡಮ್. ಈ ದೇವರು ಬಂದ ತಪ್ಪಿನಿಂದ ತುಂಬ ಒಳ್ಳೇದಾಗಿದೆ. ಅಮ್ಮ ಅಂತ ನೆನೆಸ್ಕೊಂಡಿನ ನಾವು ಒಂದು ಭೂಮಿನ ಇದು ಮಾಡಿದೋ, ಆವಾಗ ನಂಗೆ ಎಲ್ಲನೂ ಒದಗಿಸ್ಕೊಡ್ತೀನಿ ಅಂತ ಅಮ್ಮನೇ ಹೇಳಿತು. ಅಮ್ಮನೇ ಹೇಳಿದಾಗ ನಾವು ನಮ್ಮ ತಪ್ಪು 1 ರೂಪಾಯಿನೂ ಇರ್ಲಿಲ್ಲ ಅವಾಗ. ಅವಾಗ ಇಲ್ಲದೆ ಇದ್ದಾಗ ನಮಗೆಲ್ಲ ದುಡ್ಡು ಕಾಸು ಏನೋ ಗೊತ್ತೇ ಇಲ್ಬಾರ್ದಾಗ ನಂಜನಗೂಡಲ್ಲಿ ಸೈಟ್ ತಕೊಂಡು ಮನೆ ಕಟ್ಟಿವಿ.
ಇವಾಗೆಲ್ಲ ಆರಾಮ
ಇವಾಗೆಲ್ಲ ಆರಾಮಾಗಿದ್ದೀವಿ.
ಅಂದ್ರೆ ಇಲ್ಲಿ ಶಕ್ತಿ ಇದೆ ಅಂತ ಅನಿಸ್ತಿದ್ಯಾ ನಿಮ್ಗೆ?
ಇದ್ರಲ್ಲಿ ಶಕ್ತಿ ಅದ ಮೇಡಮ್, ತುಂಬಾ ನೆಮ್ಮಕಾದ. 2.5 ವರ್ಷದಿಂದ ಬರ್ತಾ ಇದೀವಲ್ಲ, ನಮ್ ಇವ್ರ್ ಮುಂದೆ ಬರಬೇಕು, ಸುಮಾರು ಜನ ಕಷ್ಟದಲ್ಲಿರೋರ್ನ ನಾವು ಕರೆದು ಇಲ್ಲಿಗೆ ಹೆಲ್ಪ್ ಮಾಡ್ಬೇಕು ಅಂತ.
.